ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಉಂಬಾಗಳಿಲ್ಲೆನ್ನ ಉಡುವಾಗಳಿಲ್ಲೆನ್ನ ಬಂಧುಗಳು ಬಂದಾಗಳಿಲ್ಲೆನ್ನ, ಲಿಂಗಕ್ಕೆ ಇಲ್ಲೆಂಬ ಜಂಗಮಕ್ಕೆ ಇಲ್ಲೆಂಬ ಬಂದ ಪುರಾತರಿಗೆ ಇಲ್ಲೆಂಬ, ಸಾವಾಗ ದೇಹದ ದೇಗುಲಕ್ಕೆ ಒಯ್ಯೆಂಬ ದೇವರಿಗೆ ಹೆಣ ಬಿಟ್ಟಿ ಹೇಳಿದ್ದೆ ಕೂಡಲ ಸಂಗಮ ದೇವ. ಈ ವಚನದ ಸಾರ ಹೀಗಿದೆ. ತಾನು, ತನ್ನ ಹೆಂಡತಿ, ಮಕ್ಕಳು ಮತ್ತು ಬಂಧುಗಳು ಉಣ್ಣುವಾಗ ಉಡುವಾಗ ಇಲ್ಲ ಎನ್ನದವನು ಲಿಂಗ ಜಂಗಮಕ್ಕೆ, ಶರಣರು ಮತ್ತು ಅನುಭಾವಿಗಳಿಗೆ ಕೊಡಬೇಕಾದಾಗ ಇಲ್ಲವೆನ್ನುತ್ತಾನೆ. ಆದರೆ ತಾನು ಸತ್ತ ಮೇಲೆ ತನ್ನ ಹೆಣವನ್ನು ದೇವಾಲಯಕ್ಕೆ ಒಯ್ದು ಮಣ್ಣು ಮಾಡಿರಿ ಎನ್ನುತ್ತಾನೆ. ಇದ್ದಾಗ ದೇವರ ಮತ್ತು ಶರಣರ ಸೇವೆ ಮಾಡದವನು ತಾನು ಸತ್ತ ಮೇಲೆ ದೇವರು ತನ್ನ ಹೆಣದ ಯೋಗಕ್ಷೇಮ ನೋಡಿಕೊಳ್ಳಬೇಕೆನ್ನುತ್ತಾನೆ. ಇದು ನಿಜ ಭಕ್ತಿಯ ಮಾರ್ಗವಲ್ಲ ಎಂಬುದು ಈ ವಚನದ ಭಾವವಾಗಿದೆ. ಇಂದಿನ ಮಾತು. ನಮ್ಮ ಕರಪೀಠದ ಅಂಗುಷ್ಠ ಬೆರಳಿನ ಮಧ್ಯದ ಖಂಡಿಕೆಯಲ್ಲಿ ಗೋಕರ್ಣವು ನೆಲೆಸಿದೆ. ತರ್ಜನಿ ಬೆರಳಿನ ಮಧ್ಯದ ಖಂಡಿಕೆಯಲ್ಲಿ ರಾಮೇಶ್ವರವು ನೆಲೆಸಿದೆ. ಮಧ್ಯದ ಬೆರಳಿನ ಮಧ್ಯದ ಖಂಡಿಕೆಯಲ್ಲಿ ಪರ್ವತ ಶ್ರೇಷ್ಠವಾದ ಶ್ರೀಶೈಲವು ವಾಸಿಸುತ್ತದೆ. ಅನಾಮಿಕ ಬೆರಳಿನ ಮಧ್ಯದ ಖಂಡಿಕೆಯಲ್ಲಿ ಅವಿಷವು ಇರುತ್ತದೆ. ಕನಿಷ್ಠಿಕ ಬೆರಳಿನ ಮಧ್ಯದ ಖಂಡಿಕೆಯಲ್ಲಿ ಮಹತ್ತರವಾದ ಕಾಳಹಸ್ತಿ ಕ್ಷೇತ್ರವು ಸದಾ ಇರುತ್ತದೆ. ಇಲ್ಲಿ ತಿಳಿಸಿದ ಈ ಎಲ್ಲ ಕ್ಷೇತ್ರಗಳನ್ನು ಯಾತ್ರೆ ಮಾಡುವುದರಿಂದ ಸಾಧಕನು ಯಾವ ಫಲವನ್ನು ಪಡೆದುಕೊಳ್ಳುತ್ತಾನೋ ಆ ಎಲ್ಲ ಫಲಗಳನ್ನು ಕರಪೀಠದಲ್ಲಿ ಲಿಂಗವನ್ನು ಪೂಜಿಸುವ ಸಾಧಕನು ಸಹಜವಾಗಿಯೇ ಪಡೆದುಕೊಳ್ಳುತ್ತಾನೆ. ಒಂದೊಂದು ಕ್ಷೇತ್ರಕ್ಕೆ ಯಾತ್ರೆ ಮಾಡಿದರೆ ಒಂದೊಂದು ಫಲ ಮಾತ್ರ ಲಭಿಸುತ್ತದೆ. ಆದರೆ ಕರಪೀಠದಲ್ಲಿ ಲಿಂಗವನ್ನು ಪೂಜಿಸುವವನು ಯಾವ ಯಾತ್ರೆ ಮಾಡದೆಯೂ ಎಲ್ಲ ಕ್ಷೇತ್ರಗಳ ಯಾತ್ರೆಯ ಫಲವನ್ನು ಪಡೆದುಕೊಳ್ಳುತ್ತಾನೆ. ಶರಣು ಶರಣಾರ್ಥಿಗಳು.